ನಮ್ಮ ಭೂಮಿನೆಲ್ಲ ಕಬಳಿಸ್ತಾ ಇದ್ದಾರೆ ಇವತ್ತು ನಮ್ಮ ಮನೆಯ ಬಳಿಗೆ ಬಂದಿದೆ ಬೆಂಕಿ ಅದನ್ನು ಅಲ್ಲೇ ಆರ್ಲಿಕ್ಕೆ ನಾವು ಪ್ರಯತ್ನ ಮಾಡದಿದ್ದರೆ ಅದು ನಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀವಿ ಭಾರತದಲ್ಲಿ ಹಿಂದೂಲಿ ಪ್ರತಿಯೊಂದು ಮತ ಪಂಥ ಪೀಠ ಪರಂಪರೆಗಳನ್ನ ಗೌರವಿಸಬೇಕು ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಅನ್ನ ಸರ್ಕಾರ ಯೋಜನೆ ಮಾಡಿದೆ ನಮ್ಮ ಮಠದ ಭೂಮಿ ಹೋಗತ್ತ ಹೋಗೋದಿಲ್ವೋ ಅದೆಲ್ಲ ಸೆಕೆಂಡ್ರಿ ಯಾರ್ದು ಹೋಗಿದೆ ಎನ್ನುವುದ್ರ ಬಗ್ಗೆ ಗಮನ ಇಟ್ಟುಕೊಳ್ಳೋದು ಸೆಕೆಂಡ್ರಿ ಅವರವರ ಮಠ ಮತ್ತು ಪೀಠ ಎಲ್ಲ ಎಲ್ಲದರ ಆಸೆ ಬಂದು ನಾವೆಲ್ಲ ಹಿಂದೂಗಳು ಅನ್ನುವಂತಹದ್ದು ದೇಶವಾಗಿ ಒಬ್ಬ ರಾಜಕಾರಣಿ ಹೇಳ್ತಾನೆ ಏನ್ರಿ ಮಂತ್ರಾಲಯಕ್ಕೆ ನಿಜಾಮರು ಕೊಟ್ಟದ್ದು ಭೂಮಿ ಪಾಕಿಸ್ತಾನ ಪ್ರಶ್ನೆ ಮಾಡಿದ್ರೆ ಇದನ್ನ ಅವಾಗ ಈ ಮತಾಂತರ ವ್ಯವಸ್ಥೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹಿಂದೆ ಸಿದ್ಧಗಂಗಾ ದೊಡ್ಡ ಸ್ವಾಮಿಗಳು ಇದ್ರು ಪೇಜಾವರ ಹಿಂದಿನ ಸ್ವಾಮೀಜಿಯವರಿದ್ರು ಚುಲ್ತನಗಿರಿ ಸ್ವಾಮೀಜಿಯವರಿದ್ರು ಅವ್ರಲ್ಲಿ ಸಾಮರಸ್ಯತೆ ಇತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾಗಿ ಬಂದು ನಾವು ಸಂಭ್ರಮದಲ್ಲಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ ಆದ್ರೆ ಇವತ್ತು ನೋಟಿಸ್ ಮೂಲಕ ನಮ್ಮ ಭೂಮಿಯನ್ನೆಲ್ಲ ಕಬಳಿಸ್ತಾ ಇದ್ದಾರೆ ಹಿಂದೆ ಎಲ್ಲ ಯುದ್ಧಗಳ ಮೂಲಕ ಆ ರಾಜ್ಯವನ್ನು ದೇಶವನ್ನೆಲ್ಲ ಆಕ್ರಮಣ ಮಾಡ್ತಾ ಇದ್ರು ಆದ್ರೆ ಇವತ್ತು ಕಾನೂನುಬದ್ಧವಾಗಿ ಎಂಬಂತೆ ಒಂದು ನೋಟಿಸ್ ಮೂಲಕ ನಮ್ಮ ರೈತ ರೈತರ ದೇವಾಲಯಗಳ ಆ ಪ್ರಜೆಗಳ ಆಸ್ತಿ ಅಪಹರಣ ಆಗ್ತಾ ಇದೆ ಹಾಗಾಗಿ ಇದಕ್ಕೆ ತಕ್ಕುದಾದಂತಹ ಪ್ರತಿಬಂಧವನ್ನು ಮಾಡಬೇಕು ಅನ್ನುವಂತಹದ್ದು ಒಂದು ವಿಚಾರ ಇನ್ನುಳಿದಂತೆ ದೇವಾಲಯಗಳನ್ನ ಇವತ್ತು ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳು ಅವುಗಳ ಮೇಲೆ ಸರ್ಕಾರದ ನಿಯಂತ್ರಣ ಬಂದು ಬಿಟ್ಟಿದೆ ಅದನ್ನು ಯಾರ್ಯಾರು ಆಡ್ತಾ ಇದ್ದಾರೆ ಅಲ್ಲಿ ಧರ್ಮ ಬಾಹಿರವಾದಂತಹ ಕಾರ್ಯಗಳು ನಡೀತಾ ಇದ್ದಾವೆ ಮೊನ್ನೆ ತಿರುಪತಿಯಲ್ಲಿ ನೋಡಿದವು ನಾವು ಇಂತಹ ಆ ಪ್ರಸಂಗಗಳು ಅಂತಹ ಪ್ರಸಂಗಗಳು ಅನೇಕ ನಡೀತಾ ಇದ್ದಾವೆ ಅದಲ್ಲದೆ ದೇವಾಲಯದ ಭೂಮಿಯನ್ನು ಸರ್ಕಾರ ಆಕ್ರಮಣ ಮಾಡಿಕೊಂಡು ಇನ್ಯಾರಿಗೆ ಖಬರ್ಸ್ಥಾನಕ್ಕೆ ನೀಡುವಂತಹ ಪ್ರಸಂಗಗಳು ಇದ್ದೇವೆ ದೇವಾಲಯದ ಭೂಮಿಗಳು ದೇವರ ಹೆಸರಲ್ಲಿ ಅಹ್ ಆಗಬೇಕು ಮತಾಂತರ ನಡೀತಾ ಇದೆ ಇದರ ಮತಬಂಧನ ಆಗಬೇಕು ಇನ್ನು ಪ್ರತಿ ವರ್ಷವೂ ಕೂಡ ಸರ್ಕಾರವೇ ಒಂದು ವರದಿ ನೀಡುತ್ತಾ ಇದೆ ಈ ವರ್ಷ ಹತ್ತು ಸಹಸ್ರ ಯುವತಿಯವರು ಕಾಣೆಯಾಗಿದ್ದಾರೆ ಹದಿನೈದು ಸಹಸ್ರ ಯುವತಿಯರು ಕಾಣೆಯಾಗಿ ಕಾಣೆಯಾಗಿದ್ದಾರೆ ಅಂತ ಹೇಳಿಕೊಂಡು ಿನ ಆ ಪ್ರಭಾವ ಅದನ್ನ ನಾವು ಕಾಣ್ತಾ ಇದ್ದೇವೆ ಅದು ಕೂಡ ಕೊನೆಗೊಳ್ಳಬೇಕು ಇಂತಹ ಇನ್ನು ದೇವಾಲಯಗಳ ಮೇಲೆ ಎಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಅನ್ನುವ ಸರ್ಕಾರ ಯೋಚನೆ ಮಾಡಿದೆ ಒಂದು ಕೋಟಿಗಿಂತಲೂ ಎಲ್ಲಿ ಅಧಿಕವಾಗಿರತಕ್ಕಂತಹ ಆದಾಯ ಇದೆ ಅಲ್ಲಿ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಅಂತ ಸರ್ಕಾರ ಯೋಜನೆ ಮಾಡಿದೆ ಅನ್ನತಕ್ಕಂಥ ವಿಚಾರ ಕೇಳಿ ಬಂದಿದೆ ನಾವು ಒಂದಾಗಿ ಪ್ರತಿಭಟಿಸ್ತಾ ನಾವು ಎಚ್ಚೆತ್ತುಕೊಂಡು ಕಾಲದಲ್ಲಿ ಎಚ್ಚೆತ್ತುಕೊಂಡು ನಾವು ಜಾಗೃತರಾದವು ಪ್ರತಿಭಟನೆ ಕಾನೂನುಗಳನ್ನು ರೂಪಿಸಿಕೊಂಡ್ರೆ ನಾವು ಇಲ್ಲಿ ಸ್ವತಂತ್ರವಾಗಿ ಬದುಕೋ ಸಾಧ್ಯ ಇಲ್ಲ ಅಂತಂದ್ರೆ ಸ್ವತಂತ್ರ ದೇಶವಾಗಿ ಉಳಿಯೋದಿಲ್ಲ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಜಾಗೃತರಾಗಬೇಕು ಸಮರ್ಥವಾಗಿರ್ತಕ್ಕಂತ ಒಂದು ಪಕ್ಷವನ್ನ ದೇಶದಲ್ಲಿ ಹೇಗೆ ಬಿಂಬಿಸಬೇಕು ಹಾಗೆ ರಾಜ್ಯದಲ್ಲೂ ಬಿಂಬಿಸಬೇಕು ಅದಕ್ಕೆ ಪೂರಕವಾಗಿರುವಂಥ ವ್ಯವಸ್ಥೆಯನ್ನ ಚುನಾವಣೆಯ ಪೂರ್ವದಲ್ಲಿ ಒಂದು ಎರಡು ಮೂರು ತಿಂಗಳ ಮೊದಲೇ ಇಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಂಡು ನಾವೇ ಆ ಹುದ್ದರಿಯನ್ನು ಹೆಗಲ ಮೇಲೆ ಹೊರವಂಥ ಅವಶ್ಯಕತೆ ಇದೆ ರಾಜಕೀಯ ವ್ಯವಸ್ಥೆ ಗಟ್ಟಿ ಇಲ್ಲದಿದ್ದರೆ ನಾವು ಎಷ್ಟು ಸೇರಿದ್ರೂ ಇಷ್ಟೇ ನೋಡಿ ಮೊನ್ನೆ ಒಬ್ರು ಬೆಂಗಳೂರಲ್ಲಿ ಮಾತಾಡಿದರು ಅದು ಅವರ ಭಾಷೆ ಆಗಿರ್ಬೋದು ಒಬ್ರು ರಾಜಕಾರಣಿ ಮಾತಾಡಿದ್ದ್ಯಾರಿಗೆ ಒಬ್ಬರು ಮಠಾಧೀಶರಿಗೆ ಯಾರು ನಾವೆಲ್ಲ ಬಾಯಿ ಎತ್ತಿದ್ದೀವಿ ಅಥವಾ ನಾವು ಯಾಕೆ ಸುಮ್ಮನಾಗಿದ್ದೀವಿ ಅಂದರೆ ಅದು ಒಬ್ಬರಿಗೆ ಮಾತಾಡಿರೋದು ನಮ್ಗೆ ಯಾಕೆ ಬಂತು ಹಿಂದಿನಿಂದಲೂ ಈ ಮತಾಂತರದ ಪಿಡುಗಿನ ಬಗ್ಗೆ ನಾವು ಹೇಳ್ತಾ ಇದ್ದದ್ದೇನು ಇವತ್ತು ನಮ್ಮ ಮನೆಯ ಬಳಿಗೆ ಬಂದಿದೆ ಬೆಂಕಿ ಅದನ್ನು ಅಲ್ಲೇ ಆರ್ಲಿಕ್ಕೆ ನಾವು ಪ್ರಯತ್ನ ಮಾಡದಿದ್ರೆ ಅದು ನಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ ಆ ಬೆಂಕಿಯ ಜೊತೆ ನಮ್ಮ ಮನೆಯನ್ನು ಉರಿದುಕೊಂಡು ಹೋಗತ್ತೆ ಯಾಕೆ ಸುಮ್ಮನಿರ್ತೀರಿ ಅಂತ ಒಂದು ವಿಷಯ ಬರ್ತಾ ಇತ್ತು ಈ ವಿಷಯನೇ ನೀವು ಗಮನಕ್ಕೆ ತಗೊಳ್ಳಿ ಈಗ ವಕ್ಬ್ ಬಂದಿದೆ ವಕ್ಬಿನ ಬಗ್ಗೆ ನಾವುಗಳು ಮಾತಾಡ್ತಾ ಕುಳಿತುಕೊಳ್ಳೋದಾ ಇನ್ನೂ ಕೂಡ ಸಭೆ ಸೇರೋದಾ ಆಯಾ ಪ್ರದೇಶಗಳು ಎಲ್ಲೆಲ್ಲಿ ನಮ್ಮ ರಾಜ್ಯದ ಒಳಗೆ ಯಾವ್ಯಾವ ತಾಲೂಕುಗಳಿವೆ ಯಾವ್ಯಾವ ಜಿಲ್ಲೆಗಳಿವೆ ಅಲ್ಲಲ್ಲಿ ನಮ್ಮ ಮಠದ ಭೂಮಿ ಹೋಗತ್ತ ಹೋಗೋದಿಲ್ವೋ ಅದೆಲ್ಲ ಸೆಕೆಂಡ್ರಿ ಯಾರ್ದು ಹೋಗಿದೆ ಎನ್ನುವುದರ ಬಗ್ಗೆ ಗಮನ ಇಟ್ಟುಕೊಳ್ಳೋದು ಸೆಕೆಂಡ್ರಿ ನಾವು ಎಲ್ಲ ಮಠಾಧೀಶರುಗಳು ಇದರ ಬಗ್ಗೆ ಒಂದು ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಸಂಜೆಯನ್ನು ಸಮಾಜಕ್ಕೆ ಕೊಡುವ ಅವಶ್ಯಕತೆ ಇದೆ ಅದರ ಕಡೆಗೆ ನಾವೆಲ್ಲರೂ ತುಡಿತಕ್ಕೆ ಹೋಗುವಂಥ ಅವಶ್ಯಕತೆ ಇದೆ ತುಡಿತಬೇಕು ನಮಗೆ ನಾವು ಅದನ್ನು ಮಾಡಬೇಕು ಈಗ ದೇವಸ್ಥಾನದ ಬಗ್ಗೆ ಬಂತು ದೇವಸ್ಥಾನದ ಬಗ್ಗೆ ಈಗಾಗಲೇ ಆದಾಯ ಬರುವಂತ ದೇವಸ್ಥಾನಗಳೆಲ್ಲ ಸರ್ಕಾರದ ಅಧೀನದಲ್ಲಿ ಇದೆ ಸರ್ಕಾರದ ಮಂತ್ರಿಗಳು ಏನು ಹೇಳ್ತಾರೆ ಯಾಕ್ರಿ ಅದರ ಬಗ್ಗೆ ಮಾತಾಡ್ತೀರಿ ಅದೆಲ್ಲ ನಾವು ಕೊಡಲ್ಲ ಅಂತಾರೆ ಏನ್ ಮಾಡ್ತೀರಾ ನೀವು ಅಂದ್ರೆ ಹಿಂದೂ ಸಮಾಜಕ್ಕೆ ಪೂರಕವಾದ ಸರ್ಕಾರಗಳನ್ನು ನಾವು ತಾರದೇ ಇದ್ರೆ ತರದೇ ಇದ್ರೆ ನಾವು ಕೂಡ ನಮ್ಮ ಪರಿಸ್ಥಿತಿನೂ ಹೀಗೆ ಆಗತ್ತೆ ನಾಳೆ ವಾಕ್ಬೂನು ಬರಬಹುದು ಈಗ ನೋಡಿ ಸರ್ಕಾರದಲ್ಲೇ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಈಗ ಪ್ರಸ್ತುತ ಮೂರು ಜಿಲ್ಲೆಗಳಲ್ಲಿ ಚುನಾವಣೆ ಇದೆ ಅದಕ್ಕೆ ತಡೆ ಹಿಡಿದಿದ್ದಾರೆ ನಾಳೆ ಬರಬಹುದು ಇದು ಹೊರಗೆ ಈ ವಿಷಯ ಏನು ಕಬರಸ್ಥಾನಕ್ಕೆ ಭೂಮಿಯನ್ನ ಖರೀದಿ ಮಾಡಿ ಕೊಡಬೇಕು ಹೇಳ್ತಾರೆ ಎಲ್ಲಿ ಸರ್ಕಾರದ ಭೂಮಿ ಇದೆ ಅದನ್ನು ಕೊಡಬೇಕು ಗೋಮಾಳವನ್ನೇ ಕೊಟ್ಟಿದ್ದಾರೆ ಒಂದು ಊರಲ್ಲಿ ಗೋಮಾಳವನ್ನೇ ಕೊಟ್ಟಿದ್ದಾರೆ ಇವಾಗ ನಾವು ಸುಮ್ಮನಿದ್ದೀವಿ ಯಾರು ಮಾತಾಡಿದ್ದಾರೆ ಇದ್ರ ಬಗ್ಗೆ ನಮ್ಗೆ ಅನ್ನಿಸ್ತದೆ ವಿಶ್ವ ಹಿಂದೂ ಪರಿಷತ್ ಮಾತಾಡ್ಲಿ ಅಂತ ವಿಶ್ವ ಹಿಂದೂ ಪರಿಷತ್ ಸಭೆ ಸೇರಿದ್ರು ಯಾರು ದೊಡ್ಡ ದೊಡ್ಡ ಮಠಾಧೀಶರು ಸೇರ್ತಾರೆ ಯಾರಿದ್ದಾರೆ ಇಲ್ಲಿ ನಮ್ಮ ಒಳಗೆ ಅಂದ್ರೆ ನಮ್ಗೆ ನಮ್ಮದಾದ ಬೇರೆ ಬೇರೆ ಕೆಲಸಗಳಿದ್ದಾವೆ ಶಿಕ್ಷಣ ಹಂಚೋಣ ಅಥವಾ ವೈದ್ಯಕೀಯ ಆಸ್ಪತ್ರೆ ಮಾಡೋಣ ಏನೇ ಮಾಡೋಣ ಆದ್ರೆ ನಮ್ಮ ಮಠದ ಉಳಿವು ಎಲ್ಲಿಂದ ಆಗತ್ತೆ ಎನ್ನುವುದರ ಬಗ್ಗೆ ಕಾಳಜಿ ವಹಿಸಿಕೊಳ್ಳುವ ಅವಶ್ಯಕತೆ ಇದೆ ಈ ವಿಷಯದಲ್ಲಿ ನಾವೆಲ್ಲರೂ ಕರ್ನಾಟಕದಾದ್ಯಂತ ಒಂದು ಸಂದೇಶವನ್ನ ಕೊಡದಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರನೇ ಇದನ್ನು ಮಾಡುತ್ತೆ ಸಾರಸಗಟ್ಟಾಗಿ ಸರ್ಕಾರ ಮಾಡುತ್ತೆ ನೀವೇನು ನೀವು ಎಲ್ಲರೂ ಹಿಂಗೆ ಮಾತಾಡ್ತಾ ಇರಿ ನಾವು ನಮ್ಮ ಕೆಲಸ ಮಾಡ್ತಾನೆ ಹೋಗ್ತೀವಿ ಅಂತಾರೆ ಮೊನ್ನೆ ಮೊನ್ನೆ ವಿಜಯಪುರದ ಘಟನೆ ಏನಾಯ್ತು ವಿಜಯಪುರಕ್ಕೆ ಯಾಕ ಪರಿಸ್ಥಿತಿ ಬಂತು ಹೇಳ್ತಾರೆ ಒಬ್ಬ ರಾಜಕಾರಣಿ ಹೇಳ್ತಾನೆ ಏನ್ರಿ ಮಂತ್ರಾಲಯಕ್ಕೆ ನಿಜಾಮರು ಕೊಟ್ಟದ್ದು ಭೂಮಿ ಅಂತ ಅವನೇನ್ ಪಾಕಿಸ್ತಾನದಿಂದ ತಂದು ಕೊಟ್ಟನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಇದನ್ನ ಯಾರು ಮಾಡಿಲ್ಲ ಅಂದ್ರೆ ನಾವು ಹೀಗೆ ಸುಮ್ಮನಿರೋಣ ಈ ಹೀಗೆ ವಿಶ್ವ ಹಿಂದೂ ಪರಿಷತ್ನವ್ರು ಸೇರ್ತಾ ಇತ್ತ ಇರ್ತಾರೆ ಹಾಗಾಗ್ಗೆ ನಾವಿಲ್ಲಿ ಕೂತ್ಕೊಂಡು ಭಾಷಣ ಬಿಗಿತಾ ಇರೋದು ನಾವು ಎಲ್ಲ ಶ್ರೀಗಳಲ್ಲಿ ನಮ್ಮ ಕಟ್ಟಕಡೆಯ ವಿನಂತಿ ನಮ್ಮಲ್ಲಿ ಕ್ರಾಂತಿಕಾರಿ ಬೆಳವಣಿಗೆಗಳು ಬಾರದಿದ್ರೆ ನಾವು ಹೀಗೆ ಮಾತಾಡ್ತಾ ಕುಳಿತುಕೊಂಡ್ರೆ ಮುಂದೊಂದು ದಿನ ನಮ್ಮ ತಲೆ ಮೇಲೆ ಚಪ್ಪಡಿ ಹಾಕ್ತಾರೆ ನಾವೆಲ್ಲರೂ ಐಕ್ಯಮತ್ತೆ ಒಗ್ಗಟ್ಟಿಗೆ ಬಾರದಿದ್ರೆ ಮೇಲೆ ಚಪ್ಪಡಿ ಹಾಕ್ತಾರೆ ಅವ್ರು ಬಳಸುವ ಭಾಷೆ ನೋಡಿ ಆ ರಾಜಕಾರಣಿ ಬಳಸುವ ಭಾಷೆಯನ್ನು ನೋಡಿ ಯಾರಿಗೆ ಭಾಷೆಯನ್ನು ಬಳಸ್ತಾ ಇದ್ದಾರೆ ಅಂದ್ರೆ ಯಾರು ಮುಂಚೂಣಿಯಲ್ಲಿದ್ದಾರೆ ಅವರ ಮೇಲೆನೆ ಅಟ್ಯಾಕ್ ಮಾಡಿದ್ರೆ ನಾವೆಲ್ಲ ಸುಮ್ಮನಿದ್ದೀವಲ್ಲ ಅಂದ್ರೆ ಇದ್ರ ಬಗ್ಗೆ ನಾವು ಗಮನ ಕೊಡದಿದ್ರೆ ಅವರು ಖಬರಸ್ಥಾನಕ್ಕೆ ಭೂಮಿಯನ್ನ ಖರೀದಿ ಮಾಡಿ ಕೊಡ್ಬೇಕಂತಾರೆ ಅಂದ್ರೆ ಯಾವ ಮಠಕ್ಕೆ ಬಂತು ಹಿಂದೂ ಧರ್ಮದ ಬಗ್ಗೆ ಇರುವ ಕಾಳಜಿ ಏನಾದ್ರೂ ಇದೆಯಾ ಏನಾದ್ರೂ ಬಂದಿದೆಯಾ ಸ್ವಲ್ಪ ಗಮನಿಸಿ ಮತ್ತೆ ಇದನ್ನು ಉದ್ದ ಮಾತಾಡ್ಲಿಕ್ಕೆ ನಮ್ಗೇನು ಅಷ್ಟು ಮನಸ್ಸಿಲ್ಲ